ಇಲ್ಲ ಇಲ್ಲ, ನಾನು ಈ ಕೂಡಲೇ ಬರ್ತೀನಿ. ನಾ ಹೊರಡೋದಿಕ್ಕೆ ರೆಡಿ ಆಗಿದ್ದೀನಿ, ಬರ್ತಿದ್ದೀನಿ.
ಅರುಣ್,
ಏನಮ್ಮ?
ಏನಪ್ಪಾ ಇವತ್ತು ಬೇಗನೆ ಹೊರಟಿದ್ಯಾ? ಹೊರಗಡೆ ಎಲ್ಲಾದ್ರೂ ಹೋಗ್ತೀಯಾ?
ಇಲ್ಲಮ್ಮ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಮತ್ತೆ ಆ ದಿವ್ಯಾ ಕೊಲೆ ಕೇಸ್ ವಿಷಯದಲ್ಲಿ ಪೊಲೀಸ್ ಕರೆದ್ರೆ ನೀನೇನು ಹೋಗ್ಬಿಡ್ಬೇಡಪ್ಪ.
ಯಾಕಮ್ಮ, ನಾನ್ಯಾಕೆ ಅಲ್ಲಿಗೆ ಹೋಗ್ಬಾರ್ದು? ಕೊಲೆ ಮಾಡಿರೋ ಅಂತಾನೆ ಭಯ ಪಡಬೇಕು, ನಾನ್ಯಾಕೆ ಪಡಬೇಕು?
ಹಾ, ಅದು ಸರಿನೇ. ಸರಿಪಾ, ನೋಡ್ಕೊಂಡು ಹೋಗ್ಬಿಡ್ಬಾ. ನೀನ್ ಬರಕ್ ಲೇಟ್ ಆಗತ್ತಾ?
ಹೌದು ಅಮ್ಮ, ನೈಟ್ ಆಗೋಗುತ್ತೆ.
ನನಗೆ ಹೊರಗಡೆ ಸ್ವಲ್ಪ ಕೆಲ್ಸ ಇದೆಯಪ್ಪ, ಅದಕ್ಕೆ ಕೇಳ್ತಾ ಇರೋದು.
ಪರವಾಗಿಲ್ಲ ಅಮ್ಮ, ನೀವು ಹೋಗಿ ಬನ್ನಿ ಆಯ್ತಾ?
ಸರಿಪಾ.
ನಾ ಹೊರಡ್ಲಾ ಅಮ್ಮ?
ಹ್ಮ್ ಸರಿಪಾ. ಇವನ್ ಬೇರೆ ಎಷ್ಟ್ ಸಲ ಹೇಳಿದ್ರು ಕೇಳೋದೇ ಇಲ್ಲ, ಫೋನ್ ಮಾಡ್ತಾನೇ ಇರ್ತಾನೆ. ಹ್ಮ್, ಹೇಳು, ಇವಾಗೇನಕ್ಕೆ ಫೋನ್ ಮಾಡ್ದೆ? ಎಷ್ಟ್ ಸಲ ಹೇಳಿದ್ರು ಕೇಳೋದಿಲ್ವಾ?
ಕ್ಷಮಿಸ್ಬಿಡು ಸುಶಿ, ನಾನೊಂದು ಐಡಿಯಾ ಹೇಳ್ತೀನಿ. ಸರಿ ಅನ್ಸಿದ್ರೆ ನೀನು ಅದನ್ನ ಒಪ್ಕೋ, ಬೇಡ ಅಂತಂದ್ರೆ ಬಿಟ್ಬಿಡು, ಬೈಬೇಡ.
ಏನ್ ಹೇಳಿ ಹಾಳಾಗ್ ಹೋಗು, ಕೇಳಿಸ್ಕೊಳ್ಳೋದಾ ಬೇಡವಾ ಅಂತ ನಾನ್ ತೀರ್ಮಾನ ಮಾಡ್ತೀನಿ.
ಈಗ ದಿವ್ಯನ್ನ ಕೊಲೆ ಮಾಡಿದ್ ಯಾರು ಅಂತ ಗೊತ್ತಿಲ್ಲದೆ ಪೊಲೀಸ್ನವರು ಹುಡುಕ್ತಾ ಇದ್ದಾರೆ.
ಹೌದು, ಅದಕ್ಕೇನು?
ಅರುಣ್ ದಿವ್ಯನ ಅಪ್ಪನ್ಗೆ ಹೊಡೆಯೋದಕ್ಕೆ ಕೈ ಎತ್ತಿದ್ದಾನೆ.
ಹೌದು.
ಅಪ್ಪನ್ ಮೇಲಿರೋ ಕೋಪಕ್ಕೆ ಅರುಣ್ ಆ ಹುಡುಗಿ ದಿವ್ಯನ್ನ ಕೊಲೆ ಮಾಡಿದ್ದಾನೆ.
ಹ್ಮ್,
ಹೆಂಗಿದೆ ಐಡಿಯಾ? ನಾವೇ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅರುಣ್ನ ಹಿಡ್ಕೊಟ್ರೆ ಹೇಗಿರುತ್ತೆ?
ಛೀ, ಬುದ್ಧಿ ಇಲ್ದವನೆ.
ಹ್ಮ್, ಏನಾಯ್ತು ಸುಶಿ? ಈ ಅಣ್ಣನಿಗೆ ಬೈತಾ ಇದೆಯಲ್ಲ?
ಇಲ್ ನೋಡು, ಫೋನ್ ಮಾಡಿದ್ದಕ್ಕೆ ಬರೀ ಬೈತಿದ್ದೀನಿ. ಪಕ್ಕದಲ್ಲೇನಾದ್ರೂ ನೀನ್ ಇದ್ದಿದ್ದೆ ಅಂತ ಇಟ್ಕೋ, ಹಾಗೆ ನಿನ್ನ ರುಬ್ಬು ಬಿಡ್ತಾ ಇದ್ದೆ ನಾನು.
ಹ್ಮ್, ಯಾಕೆ ಸುಶಿ? ನಾನು ಹೇಳಿದ ಐಡಿಯಾ ಇಷ್ಟ ಆಗ್ಲಿಲ್ವಾ ಹೇಗೆ? ಇಲ್ವಾ ಚೆನ್ನಾಗಿಲ್ವಾ?
ನಿನ್ನ ಐಡಿಯಾ ಒಳಗಡೆ ಒಂದ್ ಲಾರಿ ಮಣ್ಣು ಹಾಕ್ ಹೋಗು.
ಯಾಕೆ ಸುಶಿ?
ಅರುಣ್ ಹೆಸರಲ್ಲಿ ಕೊಲೆ ಆಪಾದನೆ ಹೊರಿಸಿ ಒಳಗ್ ತಳ್ಬಿಟ್ರೆ ಅವನ್ಗೆ ಕೆಲ್ಸ ಹೋಗ್ಬಿಡತ್ತೆ. ಕೆಲ್ಸ ಹೋದ್ರೆ ಸಂಬಳ ಹೇಗ್ ಬರತ್ತೆ? ಸಂಬಳ ಬಂದ್ರೆ ತಾನೇ ನಾನ್ ಸಂತೋಷವಾಗಿ ಖರ್ಚು ಮಾಡಕ್ಕಾಗೋದು. ಚಿನ್ನದ್ ಮೊಟ್ಟೆ ಕೊಡೋ ಅಂತ ಕೋಳಿನ ಕತ್ತು ಕೊಯ್ದು ಬಿಟ್ರೆ ಏನಾಗತ್ ಹೇಳು? ಇಲ್ ನೋಡು, ಅರುಣ್ ಮದ್ವೆ ನಿಂತ್ ಹೋಗಿದೆ. ಈಗ ದಿವ್ಯಾ ಕೊಲೆಯಲ್ಲಿ ಅವನ್ ಮೇಲೂನು ಡೌಟ್ ಬಂದು ಪೊಲೀಸ್ ವಿಚಾರಿಸ್ತಾ ಇದ್ದಾರೆ. ಅವನೇ ಒಂಥರ ಕಷ್ಟದಲ್ಲಿದ್ದಾನೆ. ನಮಗ್ ಬೇಕಾಗಿರೋದು ಇದೇನೆ. ಅದಕ್ಕೇನೆ ಇವನ್ನ ನಾವು ಏನು ಮಾಡೋದ್ ಬೇಡ. ಮತ್ತೆ ಯಾವ್ದಾದ್ರು ಐಡಿಯಾ ಬಂತು ಅಂತ ಇಂಥ ಕೆಟ್ಟ ಐಡಿಯಾಗಳೆಲ್ಲ ಹೇಳ್ದೆ ಅಂತ ಇಟ್ಕೋ, ಆಮೇಲೆ ನಡೆಯೋದೇ ಬೇರೆ.
ಏನಪ್ಪ ಇದು? ಈ ಕೊಲೆ ಕೇಸನ್ನ ಅರುಣ್ ಮೇಲೆ ಹಾಕ್ಬಿಟ್ಟು ನಾವು ನೆಮ್ಮದಿಯಾಗಿರೋಣ ಅಂತ ನೋಡಿದ್ರೆ ಇವಳು ಬೇರೆ ಅಡ್ಡ ಬರ್ತಾ ಇದ್ದಾಳೆ.
ಏನ್ ಸೆಲ್ವೋ ಯೋಚಿಸ್ತಿದ್ಯಾ? ಬೇರೆ ಯಾವ್ದಾದ್ರೂ ಐಡಿಯಾ ಹೇಳಕ್ ಹೋಗ್ತಿದ್ಯಾ?
ಆಹಾ, ಹಾಗೆಲ್ಲ ಏನೂ ಇಲ್ಲ ಸುಶಿ. ನೀನು ಹೇಳಿದ್ದನ್ನ ಯೋಚಿಸ್ ನೋಡ್ದೆ, ಅದು ಕೂಡ ಸರಿಯಾಗೇ ಇದೆ.
ಇನ್ಮೇಲೆ ಫೋನೇ ಮಾಡ್ಬೇಕಾದ್ರೂ ಒಂದ್ಸಲ ಅಲ್ಲ ಹತ್ತು ಸಲ ಯೋಚನೆ ಮಾಡಿ ಫೋನ್ ಮಾಡು. ಸುಮ್ನೆ ಕಂಡ್ ಕಂಡ ವಿಷಯಕ್ಕೆಲ್ಲ ಫೋನ್ ಮಾಡಿ ನನಗ್ ಟ್ರಬಲ್ ಮಾಡ್ಬೇಡ. ಇಡು ಫೋನು.
ಕೊಲೆಗಾರನ್ನ ಪೊಲೀಸ್ನವರು ಬಲೆ ಬೀಸಿ ಹುಡುಕ್ತಾ ಇದ್ದಾರೆ. ನಾನ್ ಸಿಕ್ಕಾಕೊಳ್ಳೋದಕ್ಕಿಂತ ಮುಂಚೆ ಬೇರೆ ಯಾರನ್ನಾದ್ರೂ ಸಿಕ್ಕಾಕಿಸ್ಬೇಕಲ್ಲ, ಏನ್ ಮಾಡೋದು?
ನೀವ್ ಹೆಲ್ಪ್ ಮಾಡಿದ್ರಿ ಅನ್ನೋ ಒಂದೇ ಕಾರಣಕ್ಕೆ ನಾನ್ ನಿಮ್ ಜೊತೆಲಿ ಮಾತಾಡಿದ್ದು. ಆದ್ರೆ ಅದಕ್ಕೋಸ್ಕರ ನೀವು ಅಲ್ಲಿ ಇಲ್ಲಿ ದಾರಿಗೆ ಅಡ್ಡ ಹಾಕಿ ಮಾತಾಡ್ಬೇಡಿ, ಅದು ಸರಿಯಲ್ಲ ರೀ. ಆಗ ನಿಮಗೂ ನನಗೂ ಕಷ್ಟನೇ ಆಗತ್ತೆ.
ನಿನ್ ಸಕ್ಸಸ್ ನ ಸಹಿಸದೇ ಇರೋರು ನಿನ್ ಮೇಲೆ ಸೇಟ್ ತೀರಿಸ್ಕೊಳಕ್ ಕಾಯ್ತಾ ಇದ್ದಾರೆ. ಯಾವ್ದಕ್ಕೂ ಸ್ವಲ್ಪ ಹುಷಾರಾಗಿ ನಡ್ಕೊಳಪ್ಪ.
ಲವ್, ನನ್ನ ಮೇಲೆ ನಿನ್ಗೆ ಅಷ್ಟೊಂದು ಯಾಕೆ ಹಾಕ್ರೆ?
ಸತೀಶ, ಸತೀಶ,
ಅಮ್ಮ,
ಏನಪ್ಪ ಏನೋ ಬಲವಾಗಿ ಯೋಚಿಸ್ತಿದ್ಯಾ?
ಅಮ್ಮ, ಒಂದು ಹೇಳ್ತೀನಿ, ಅದು ಸರಿಯೋ ತಪ್ಪು ಅಂತ ನೀನು ಹೇಳಬೇಕು.
ಹ್ಮ್, ಏನಪ್ಪ ಹೇಳು.
ನಾವು ಯಾಕೆ ಇಲ್ಲಿಂದ ಮನೆ ಚೇಂಜ್ ಮಾಡಿ ಬೇರೆ ಕಡೆ ಹೋಗಬಾರ್ದು?
ಯಾಕಪ್ಪ, ಇಲ್ಲೂ ಚೆನ್ನಾಗೇ ತಾನೇ ಇದೆ.
ಡೈಲಿ ಅಷ್ಟು ದೂರ ಹೋಗೋದು ಬರೋದು ತುಂಬಾ ಕಷ್ಟ ಆಗ್ತಿದೆ ಅಮ್ಮ. ಅದನ್ನೇ ಹೇಳ್ತಿದ್ದೆ.
ಸತೀಶ, ಏನಪ್ಪ ಇದು? ನೀನು ದಿಢೀರಂತ ಮನೆ ಚೇಂಜ್ ಮಾಡ್ಬೇಕು ಅಂದ್ರೆ ಅದ್ರಲ್ಲಿ ಖಂಡಿತ ಬೇರೆ ಏನೋ ಕಾರಣ ಇರುತ್ತೆ. ಹೇಳು, ಏನಾದ್ರೂ ಸಮಸ್ಯೆನಾ?
ಇಲ್ಲಮ್ಮ, ದೂರ ಇದೆಯಲ್ಲ ಅದೇ ಸಮಸ್ಯೆ ಅಮ್ಮ.
ಅಮ್ಮನತ್ರ ಏನೋ ಒಂದು ಬಚ್ಚಿಡ್ತಿದ್ಯಾ ಅಂತ ಗೊತ್ತಾಯ್ತಪ್ಪ. ಈ ವಿಷಯ ಅಮ್ಮಂಗೆ ತಿಳಿಬಾರ್ದು ಅಂತ ನೀನ್ ತೀರ್ಮಾನ ಮಾಡಿದ್ರೆ ಹೇಳ್ಬೇಡ, ಮನೆ ಬದಲಾಯಿಸೋಣ.
ಓಹ್ ಅಮ್ಮ, ನಾನು ಹೇಳ್ತೀನಿ, ನೀವು ಕೇಳಿಸ್ಕೊಳ್ಬೇಕು. ನಮ್ಗೆ ಬಿಸ್ನೆಸ್ಸಲ್ಲಿ ಶತ್ರುಗಳು ತುಂಬಾ ಆಗ್ತಿದ್ದಾರಮ್ಮ. ಅವತ್ತು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕಾರಿಗಡ್ಡ ಹಾಕಿ ಹೊಡೆಯೋದಿಕ್ಕಂತ ಬಂದಿದ್ರಮ್ಮ. ನಾನೇ ಅವ್ರಿಗೆ ತುಂಬ ಹೊಡೆದು ಕಳಿಸಿದ್ದೀನಿ ಅಂತ ಓಡ್ ಹೋದ್ರು.
ಅಯ್ಯೋ, ಏಯ್ ಏನೋ ಸತೀಶ, ಇದನ್ ಯಾಕೆ ನೀನ್ ನನ್ನ ಹತ್ರ ಹೇಳಲೇ ಇಲ್ಲ?
ನೋಡಿ ಎಷ್ಟು ಶಾಕ್ ಆಗಿದ್ದೀರಿ ನೋಡಿ ನೀವು. ಇದೇ ಮಾತು ನಾನು ಅವತ್ತೇ ಹೇಳಿದರೆ ತುಂಬ ಶಾಕ್ ಆಗಿ ನೀವು ಟೆನ್ಷನ್ ತಗೋತೀರಾ ಅಂತ ನಿಮ್ಮ ಮುಂದೆ ಹೇಳಿರಲಿಲ್ಲ ನಾನು.
ಅವ್ರು ಯಾರು ಅಂತ ಕಂಡಿಡಿಯಕ್ಕಾಯ್ತೇನಾ?
<laughs> ಅದು ಆಗ್ಲಿಲ್ಲಮ್ಮ.
ನಾನು ಹಿಡಿಯೋದಕ್ಕೆ ಮುಂಚೆನೇ ಓಡ್ ಹೋದ್ರಮ್ಮ. ನನಗೇನು ಅನಿಸ್ತಿದೆ ಅಂತಂದರೆ, ನನಗೆ ಗೊತ್ತಿದ್ದ ಹಾಗೆ ಅವ್ರಿಗೆ ಕಳಿಸಿರೋರು ಯಾರಾಗಿರಬೇಕು ಅಂದರೆ ನನಗೆ ನಿಮ್ಮ ಗಂಡನೇ ಅಂತ ಅನ್ಸುತ್ತೆ.
ಏಯ್, ನಾನು ಅದೇನೋ ಯೋಚಿಸ್ತಿರೋದು, ನೀನು ಅದನ್ನೇ ಕರೆಕ್ಟಾಗಿ ಹೇಳ್ಬಿಟ್ಟೆ. ಏಯ್, ಆ ಮನುಷ್ಯನ ಹೀಗೆ ಬಿಟ್ರೆ ಚೆನ್ನಾಗಿರಲ್ಲ ಕಣೋ. ಒಂದಿನ ಅವನ್ನ ನೇರವಾಗಿ ಹೋಗಿ ನೋಡಿ ನಾಲ್ಗೆ ಕಿತ್ತಾಕೋ ಹಾಗೆ ನಾಲ್ಕು ಮಾತ್ ಕೇಳ್ಬೇಕು. ಆಗ್ಲೇನೆ ಅವನು ನಿನ್ ವಿಷಯಕ್ಕೆ ತಲೆ ಇಡೋದಿಲ್ಲ.
ಅದಕ್ಕಾಗಿ ಹೇಳ್ತಿದ್ದೀನಿ, ಇವತ್ತು ಅಡ್ಡ ಹಾಕಿ ನನ್ನನ್ನು ಹೊಡಿಬೇಕಾದ ಜನಗಳನ್ನು ಕಳಿಸೋರು ನಾಳೆ ನಮ್ಮ ಮನೆಗೆ ಬಂದು ಹೊಡೆಯೋದಿಲ್ಲ ಅಂತ ನಾವು ಹೇಗೆ ಸುಮ್ಮನಿರೋದು? ಅದಕ್ಕೋಸ್ಕರ ಹೇಳ್ತಿರೋದಮ್ಮ, ಮನೆ ಚೇಂಜ್ ಮಾಡೋಣ ಅಂತ. ಮನೆ ಚೇಂಜ್ ಮಾಡಿದ್ರೆ ಈ ಥರದ್ದೇನು ತೊಂದರೆನೇ ಇರಲ್ಲಮ್ಮ.
ಸತೀಶ, ನಿಮ್ಮಪ್ಪನ ಹಾಗೆ ಸಾವಿರ ಜನ ಬಂದ್ರೂನು ಎಲ್ರನ್ನೂ ಸಂಭಾಳ್ಸೋನ್ ಕಣೋ ನೀನು. ಆದ್ರೆ ನೀನೇ ಮನೆ ಬದ್ಲಾಯಿಸೋಣ ಅಂತ ಹೇಳ್ತಿರೋವಾಗ ನಾನೇನೋ ಮಾಡಕ್ಕಾಗತ್ತೆ? ನೀನ್ ಯಾವಾಗ ಅಂತ ಹೇಳು, ಮನೆ ಬದ್ಲಾಯಿಸೋಣ.
<laughs> ಅಮ್ಮ, ನಾನು ಭಯಪಟ್ಟು ಮನೆ ಚೇಂಜ್ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡ ಅಮ್ಮ. ನಾನು ನಿನ್ನ ಮಗ ಅಮ್ಮ. ಅವನ ಜೊತೆ ಯಾಕೆ ನಾನು ಜಗಳ ಮಾಡಿ ನನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಕು ಅಂತ ನಾನೇ ಮನೆ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಮ್ಮ. ಅಮ್ಮ, ನಿಜ ಏನಂದರೆ ಆ sandhya ಅವ್ರ ನೆನಪು ನನಗೆ ಬರ್ತಾನೆ ಇರುತ್ತೆ. ಅದಕ್ಕಾಗಿ ಅಮ್ಮ, ಅವಳನ್ನ ನೋಡಬಾರ್ದು ಅಂತ ನಾನು ಮನೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರೋದು. ನೀನು ಮುಂದೆ ಹೇಗೆ ಹೇಳಬೇಕಂತ ಗೊತ್ತಾಗ್ದೇನೆ ನಾನು ಈ ಥರ ಎಲ್ಲ ಹೇಳ್ತಿದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಶತ್ರುಗಳಂತ ಹೇಳಿದೆ. ಅಮ್ಮ,
ಏನಪ್ಪ?
ಮನೆ ಚೇಂಜ್ ಮಾಡೋದು ನಿಂಗೆ ಇಷ್ಟ ಆಗ್ತಿಲ್ವಾ?
ಇಲ್ಲಪ್ಪ, ನನ್ನ ಮಗನ ರಕ್ಷಣೆನೇ ನನಗೆ ತುಂಬಾ ಮುಖ್ಯ. ನೀನ್ ಯಾವ ತೀರ್ಮಾನ ತಗೊಂಡ್ರು ನನಗ್ ಪೂರ್ತಿ ಒಪ್ಗೆನೆ.
ಹ್ಞೂ
ನೀವ್ ಹೆಲ್ಪ್ ಮಾಡಿದ್ರಿ ಅನ್ನೋ ಒಂದೇ ಕಾರಣಕ್ಕೆ ನಾನ್ ನಿಮ್ ಜೊತೆಲಿ ಮಾತಾಡಿದ್ದು. ಆದ್ರೆ ಅದಕ್ಕೋಸ್ಕರ ನೀವು ಅಲ್ಲಿ ಇಲ್ಲಿ ದಾರಿಗೆ ಅಡ್ಡ ಹಾಕಿ ಮಾತಾಡ್ಬೇಡಿ, ಅದು ಸರಿಯಲ್ಲ ರೀ. ಆಗ ನಿಮಗೂ ನನಗೂ ಕಷ್ಟನೇ ಆಗತ್ತೆ.
ಹ್ಮ್ ಹಲೋ
ಪೃಥ್ವಿ, ನಾನು ಸತೀಶ್ ಮಾತಾಡ್ತಿದ್ದೀನಿ.
ಹೇಳೋ ಸತೀಶ್, ಎಲ್ಲಿದ್ಯಾ?
ಒಂದು ಮುಖ್ಯವಾದ ವಿಷಯಕ್ಕೆ ಹೊರಗಡೆ ಬಂದಿದ್ದೆ.
ಓಹೋ,
ಒಂದು ಚಿಕ್ಕ ಡೌಟ್ ಇತ್ತು. ದಿವ್ಯಾ ಅವ್ರ ಕೊಲೆ ಕೇಸಿಗೆ ಅಕ್ಯೂಸ್ ಯಾರಂದ ರೀಚ್ ಆದ್ರ?
ಹಾ, ರೀಚ್ ಆಗಾಯ್ತು. ದಿವ್ಯಾ ಆಟೋ ಹತ್ಕೊಂಡು ಅವ್ರ ಮನೆ ರೋಡ್ ಪಕ್ಕ ಬಂದಿದ್ದಾಳೆ. ಅದಾದ್ಮೇಲೆ ಅವಳು ಕಾಣಿಸ್ತಾ ಇರ್ಲಿಲ್ಲ. ಇದನ್ನ ಗಮನಿಸ್ತು ಅಂತಂದ್ರೆ ಅಪರಾಧಿ ಮನೆ ಪಕ್ಕನೇ ಇರ್ಬೇಕು. ಅವಳನ್ನ ಚುಚ್ಚಿ ಕೊಂದಿದ್ದಾನವನು. ಅಪರಾಧಿನ ರೀಚ್ ಮಾಡಾಗಿದೆ. ಖಂಡಿತ ಅವನ್ನ ಹಿಡ್ದಾಕ್ತೀನಿ ನಾನು.
ಆದಷ್ಟು ಬೇಗ ಅಕ್ಯೂಸ್ನ ಹಿಡಿದು ಅವ್ರನ್ನ ಶಿಕ್ಷೆ ಕೊಡಿಸ್ಬೇಕಪ್ಪ.
ಹಾ,
ಮತ್ತೆ ಮುರುಗನ್ ತುಂಬ ಪಾಪ ಕಣೋ.
ಯಾರು?
ಅದೇ sandhya ಅವ್ರ ಅಪ್ಪ ಕಣೋ, ಮಗಳನ್ನ ಕಳ್ಕೊಂಡು ತುಂಬ ಬೇಜಾರಲ್ಲಿದ್ದಾರೆ.
ಹೌದು,
ಅವ್ರ ಸಮಾಧಾನಗೋಸ್ಕರ ಒಂದ್ಸಲ ಫೋನ್ ಮಾಡು, ಕೊಲೆ ಮಾಡಿದವ್ರನ್ನ ಕಂಡುಹಿಡಿತೀನಂತ ಹೇಳು.
ಎಷ್ಟೇ ಸಮಾಧಾನ ಮಾಡಿ ಹೇಳಿದ್ರು ದಿವ್ಯಾ ಅವ್ರಿಗೆ ವಾಪಸ್ ಸಿಗ್ತಾರಾ ಹೇಳು?
ಹಂಗಲ್ಲ ಹಂಗಲ್ಲ ಕಣೋ, ಕಳ್ಕೊಂಡವರಿಗೆ ಅದ್ರ ನೋವೇನು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಕಣೋ. ಸೊ ಅದಕ್ಕೆ ಅವ್ರಿಗೆ ಯಾರಾದರೂ ಸಮಾಧಾನ ಮಾಡ್ಬೇಕು ಕಣೋ. ಅದೇ ಹೇಳೋದಕ್ಕೆ ಫೋನ್ ಮಾಡಿದೆ.
ಸರಿ ಕಣೋ, ನಾ ಖಂಡಿತವಾಗ್ಲೂ ಮಾತಾಡ್ತೀನಿ.
ಸರಿ, thank you.
ಹಾ, ಆಮೇಲೆ ನೀನ್ ಎದುರಾಳಿ ಹೇಗಿದ್ದಾರೆ? ತೊಂದರೆ ಏನಾರು ಕೊಡ್ತೀಯಾರಾ?
<laughs> ಇಲ್ಲ ಕಣ, ನಾನು ಬೇರೆ ತೀರ್ಮಾನ ತಗೊಂಡಿದ್ದೀನಿ.
ಏನಪ್ಪಾ ಅದು?
ಈ ಏರಿಯಾನ ಬಿಟ್ಬಿಟ್ಟು ಮನೆ ಚೇಂಜ್ ಮಾಡ್ಬೇಕಂತಿದ್ದೀನಿ.
ಏನ್ ಸತೀಶ್, ಎಷ್ಟು ಧೈರ್ಯಶಾಲಿ ನೀನು! ಅವ್ರಿಗೆಲ್ಲ ಹೆದರ್ಕೊಂಡು ಮನೆ ಖಾಲಿ ಮಾಡ್ತೀಯಾ? ಹಾಗೇನಾದ್ರು ನೀ ಮಾಡಿದ್ರೆ ಹ, ನೀನ್ ಹೆದರ್ಕೊಂಡೆ ಅಂತ ಅನ್ಕೊಂಡು ಎದುರಾಳಿಗಳು ಅಲ್ಲಿಗೂ ಬರ್ತಾರೆ, ಮತ್ತೆ ಮತ್ತೆ ತೊಂದರೆ ಕೊಡ್ತಾರೆ. ಇಲ್ಲಿ ನೋಡು, ನಿನ್ ಮನೆ ಖಾಲಿ ಮಾಡೋ ಅವಶ್ಯಕತೆ ಇಲ್ಲ. ನೀನ್ ಏನೇ ಮಾಡಿದ್ರು ನಿಂತ್ಕೊಂಡು ಹೊಡಿ, ಅರ್ಥ ಆಯ್ತಾ? ಅದೇ ಒಳ್ಳೇದು.
ನನಗೆ ಬೇರೆ ಏನೋ ಪ್ರಾಬ್ಲಮ್ ಇದೆ, ಅದನ್ನು ಹೇಳೋದಕ್ಕೆ ಆಗ್ತಿಲ್ಲ ಕಣೋ.
ಏನೋ ಯೋಚನೆ ಮಾಡ್ತಾ ಇದ್ಯಾ?
ಏನಿಲ್ಲ ಕಣೋ, ಏನಿಲ್ಲ. ನೀನು ಹೇಳಿದ್ದು ಯೋಚನೆ ಮಾಡ್ತಿದ್ದೆ, ಮತ್ತೆ ತೀರ್ಮಾನ ತಗೊಂತೀನಿ ನಾನು.
ಸರಿ ಕಣೋ, ಏನೇ ಮಾಡಿದ್ರು ಯೋಚನೆ ಮಾಡಿ ಮಾಡು. ಆ, ನಾನು ಫೋನ್ ಇಡ್ತೀನಿ.
ಸರಿ, ಬಾಯ್.
ಹಾ.
ಅಕ್ಕ, ಅಕ್ಕ, ಅಮ್ಮನ್ ಸ್ಥಾನದಲ್ಲಿದ್ದು ನೀನ್ ನನಗೆ ನೋಡಿ ನೋಡಿ ಡ್ರೆಸ್ ಕೊಡಿಸ್ತಿದ್ದೆ. ನೀನ್ ಕೊಡ್ಸಿರೋ ಈ ಡ್ರೆಸ್ ನನಗೆ ತುಂಬಾ ಇಷ್ಟ ಅಕ್ಕ. ಅದೇನಂದ್ರೆ ನಿನ್ ಡ್ರೆಸ್ಗೆ ಕೂಡ ನೀನ್ ಡ್ರೆಸ್ ತಗೊಳ್ದೆ ನೀನ್ ಕೊಡ್ಸಿರೋ ಡ್ರೆಸ್ ಅಕ್ಕ ಇದು. ನಾನು ಇದನ್ನೇ ಹಾಕೋತೀನಿ, ನಾನು ಇದನ್ನೇ ಯಾವಾಗ್ಲೂ ಹಾಕೋತೀನಿ ಅಕ್ಕ.
sandhya, ಮಗಳೇ sandhya, ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ? ಅಪ್ಪ ಕರ್ದಿದ್ ಕೂಡ ಕೇಳ್ದೆ ಹಾಗೆ ಕೂತ್ಕೊಂಡಿದ್ಯಾ?
ಅಪ್ಪ, ಈ ಡ್ರೆಸ್ ನಿಮಗೆ ನೆನ್ಪಿದ್ಯಾ?
ಹ್ಮ್, ಈ ಡ್ರೆಸ್ಸನ್ನ ಹೇಗಮ್ಮ ಮರೆಯಕ್ಕಾಗತ್ತೆ?
ಇದು ನನ್ನ ಮಗಳು ದಿವ್ಯಾದು ಡ್ರೆಸ್ ಅಮ್ಮ. ನಿನ್ನ ಹುಟ್ಟದ ಹಬ್ಬದ ದಿನ ನೀನು ಕೂಡ ನಿನಗೋಸ್ಕರ ಡ್ರೆಸ್ಸನ್ನ ತಗೊಳ್ದೆ ನಿನ್ನ ತಂಗಿಗೋಸ್ಕರ ಕೊಡ್ಸಿದಂಥ ಡ್ರೆಸ್ ಕಣಮ್ಮ ಇದು.
ಅಪ್ಪ, ನೀವು ಫೀಲ್ ಆಗ್ಬೇಡಿ ಅಪ್ಪ, ಆಮೇಲೆ ನಿಮ್ಮ ಆರೋಗ್ಯ ಹಾಳಾಗ್ಬಿಡತ್ತೆ. ನೀವು ಹೊರಗಡೆ ಹೋಗಿ ಬಂದಿದ್ದೀರಾ, ಟಯರ್ಡ್ ಆಗಿರ್ಬೋದು. ಇರಿ, ನಾನು ಕಾಫಿ ತಗೊಂಡ್ ಬರ್ತೀನಿ.
ಮಗಳೇ, ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ, ಆ ಟೌಲ್ ಕೊಡಮ್ಮ.
ಹಾ ಹಾ ತಗೊಳ್ಳಿ ಅಪ್ಪ. ಅಪ್ಪ, ನಿಮಗ್ ಕಾಲ್ ಬರ್ತದೆ.
ತಗೊಂಡು ಮಾತಾಡಮ್ಮ.
ಸರಿಪಾ. ಹಲೋ
ಹಲೋ, ಮುರುಗನ್ ಇದ್ದಾರಾ?
ಅಪ್ಪ, ರೆಸ್ಟ್ ರೂಮಿಗೆ ಹೋಗಿದ್ದಾರೆ. ನೀವು?
ನಾ ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದೀನಿ. ನಿಮ್ಮ ತಂಗಿ ಮರ್ಡರ್ ಕೇಸ್ನ ನಾನೇ ಇನ್ವೆಸ್ಟಿಗೇಟ್ ಮಾಡ್ತಿರೋದು.
ಸರ್ ನೀವಾ? ಹೇಳಿ ಸರ್. ದಿವ್ಯಾನ್ ಸಾಯಿಸ್ದವನು ಸಿಕ್ಕದ್ನಾ?
ಸಿಕ್ಕಿರೋ ಥರನೇ ಆಲ್ಮೋಸ್ಟ್ ಅವನ್ನ ರೀಚ್ ಆಗಿದ್ದೀವಿ. ಕಾಲೇಜಲ್ಲಿ ದಿವ್ಯಾನ ರೆಕ್ಸ್ ಅಂತ ಇಬ್ರು ಹುಡುಗರನ್ನ ನಮ್ ಸ್ಟೈಲ ನಾವು ವಿಚಾರಣೆ ಮಾಡಿದೀವಿ. ಆದ್ರೆ ಅವರಿಬ್ಬರಿಗೂ ಈ ಕೊಲೆಗೂ ಸಂಬಂಧ ಇಲ್ಲ. ದಿವ್ಯಾನ ಕಿಡ್ನಾಪರಿಂದ ಸೇವ್ ಮಾಡಿ ಆಟೋಲ್ಲಿ ಕಳ್ಸಿದ್ರಲ್ಲ ಸೆಲ್ವಾ, ಅವ್ರನ್ನೂ ನಾವು ಸರಿಯಾಗಿ ವಿಚಾರಣೆ ಮಾಡಿದೀವಿ. ಅವ್ರಿಗೂ ಈ ಕೊಲೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಗೊತ್ತಾಗಿದೆ. ನಮ್ಮಿಂದ ಕಿಡ್ನಾಪರ್ಸ್ನ ಹಿಡಿಯೋದಿಕ್ಕಾಗ್ಲಿಲ್ಲ, ಆದ್ರೆ ಖಂಡಿತ ಹಿಡಿತೀವಿ.
ತುಂಬಾ thanks sir. ಇಷ್ಟು ಕೇರ್ ತಗೊಂಡು ನನ್ನ ತಂಗಿ ಕೇಸಲ್ಲಿ ಇನ್ವಾಲ್ವ್ ಆಗಿ ಕೊಲೆಗಾರನ್ನ ಹಿಡಿಯೋಕೆ ಟ್ರೈ ಮಾಡ್ತಿದ್ದೀರಾ. ನೀವ್ ಖಂಡಿತವಾಗ್ಲೂ ಕೊಲೆಗಾರನ್ನ ಹಿಡಿತೀರಾ ಅನ್ನೋ ನಂಬಿಕೆ ನನಗಿದೆ ಸರ್.
ನಾನು ಇವಾಗ ಏನಕ್ಕೆ ಫೋನ್ ಮಾಡಿದೆ ಅಂದ್ರೆ, ನಿಮ್ ತಂದೆ ಅರುಣ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾ
ಅವ್ರನ್ನ ವಿಚಾರಣೆ ಮಾಡಿದಾಗ ನೀವು ಅವ್ರನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ಆಮೇಲೆ ನೋಡ್ರೆ ನೀವು ಬೇರೆಯವ್ರನ್ನ ಪ್ರೀತಿಸಿದ್ರ ಅಂತ ಅವ್ರಿಗೆ ಗೊತ್ತಾಗಿ ನಿಮ್ ತಂದೆನ ಹೊಡೆಯೋದಿಕ್ ಹೋಗಿದ್ದಾರೆ ಅವರು.
ಹಾ
ಒಟ್ನಲ್ಲಿ ಏನಂದ್ರೆ, ಅವ್ರಿಗೆ ನಿಮ್ ಮೇಲಾಗ್ಲಿ ನಿಮ್ ಕುಟುಂಬದ ಮೇಲಾಗ್ಲಿ ಯಾವ ರೀತಿ ದ್ವೇಷನೂ ಇಲ್ಲ. ಅವ್ರನ್ನ ಪೂರ್ತಿಯಾಗಿ ಎನ್ಕ್ವೈರಿ ಮಾಡಿದ್ಮೇಲೆ ಅವ್ರು ಹೇಳ್ತಿರೋದೆಲ್ಲ ನಿಜ ಅನ್ನೋದು ನಮಗೀಗ ಗೊತ್ತಾಗಿದೆ. Don't worry sandhya, ನಂಬಿಕೆಯಲ್ಲಿರಿ ನೀವು. ಆದಷ್ಟು ಬೇಗ ದಿವ್ಯಾನ ಕೊಲೆ ಮಾಡಿದಂಥ ನಿಜವಾದ ಕೊಲೆಗಾರನ ಕಂಡು ಹಿಡಿದು ಕಾಲ್ ಮಾಡ್ತೀನಿ.
Okay sir.
Okay Sandhya.
ಮಗಳೇ, ಯಾರ್ದಮ್ಮ ಫೋನು? ತುಂಬ ಹೊತ್ತಿಂದ ಮಾತಾಡ್ತಿದ್ದೆ.
ಇನ್ಸ್ಪೆಕ್ಟರ್ ಕಾಲ್ ಮಾಡಿದ್ರಪ್ಪ.
ಏನಮ್ಮ ಹೇಳಿದ್ರು? ಕೊಲೆಗಾರನ ಹಿಡಿದ್ರೇನಮ್ಮ?
ಇನ್ನೂ ಹಿಡ್ದಿಲ್ಲ. ಹಿಡಿತಾರಲ್ವಾ ಅಪ್ಪ?
ಹಿಡಿತಾರಮ್ಮ, ಹಿಡಿಲೇಬೇಕು. ನನ್ನ ಮಗಳನ್ನ ಸಾಯಿಸ್ದವ್ರನ್ನ ಸುಮ್ಮನೆ ಬಿಡಬಾರ್ದು.
ಯಾಕಪ್ಪ ನನ್ನ ಹತ್ರ ನೀವೆಲ್ಲ ಮುಚ್ಚಿಟ್ರಿ?
ಏನಮ್ಮ ನಿನ್ನ ಹತ್ರ ಅಪ್ಪ ಮುಚ್ಚಿಟ್ಟಿದ್ದು? ನೀನ್ ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಿಲ್ಲಮ್ಮ.
ಅರುಣ್ ನಿಮ್ಮನ್ನ ಹೊಡೆಯೋದಕ್ ನೋಡಿದ್ರ? ಅಪ್ಪ, ಅವ್ರ ಮೇಲೂ ನೀವು ದಿವ್ಯಾ ಕೇಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ.
ಈ ವಿಷಯನೆಲ್ಲ ನನ್ನಿಂದ ನೀವು ಮುಚ್ಚಿಟ್ಟಿದ್ರಿ ಇಟ್ಟಿದ್ರಿ. ಏನಾಯ್ತು ಅಪ್ಪ? ಹೇಳಿ ಅಪ್ಪ, ಕೇಳ್ತಾ ಇದ್ದೀನಲ್ವಾ?
ಅದು ಬಂತು ಮಗಳೇ.
ನಿಮ್ ಮಗ್ಳನ್ನ ಮದುವೆ ಆಗ್ಬೇಕು ಅಂತ ಬಂದಿದ್ ನಿಜಾನೇ. ಆಗ ಅವ್ರ ಬಗ್ಗೆ ಸರಿಯಾಗಿ ವಿಚಾರ್ಸಕ್ಕಾಗ್ಲಿಲ್ಲ ನಂಗೆ. ಸರಿಯಾಗಿ ವಿಚಾರಿಸಿದ ಮೇಲೆನೆ ಗೊತ್ತಾಗಿದ್ದು ನಿಮ್ ಮಗಳು ಹಣೆ ಬರ ಏನು ಅಂತ. ನೀವೊಬ್ರೇ ನಿಮ್ ಮಗಳು ತುಂಬಾ ಒಳ್ಳೆಯವಳು ಅಂತ ಅನ್ಕೋಬೇಕು.
ಅರುಣ್!
ಆದ್ರೆ ಅವಳು ಎಷ್ಟು ನೀಚವಾದ ಹೆಂಗಸು ಅಂತ ನನಗ್ ಮಾತ್ರ ಗೊತ್ತಿರೋದು ಗೊತ್ತಿರೋದು.
ಏಯ್, ಇದೇನಮ್ಮ ನಡೆದಿದ್ದು? ರವಿನೇ ಅರುಣ್ ಮೇಲೆ ದಿವ್ಯಾ ಕೊಲೆಯಲ್ಲಿ ಡೌಟ್ ಇದೆ ಅಂತ ಹೇಳ್ದ. ಅದಕ್ಕೇನೆ ಅರುಣ್ ಮೇಲೇನೂ ಕಂಪ್ಲೇಂಟ್ ಕೊಟ್ಟೆ. ಇನ್ಮೇಲೆ ನಮ್ಗೆ ಅರುಣ್ ಸಹವಾಸನೇ ಬೇಡಮ್ಮ.
ಹೌದು ಅಪ್ಪ, ಮೊದಲು ಅರುಣ್ ಅವ್ರು ಕೊಟ್ಟ ಒಂದ್ ಲಕ್ಷ ರೂಪಾಯಿನ ಅವ್ರಿಗೆ ವಾಪಸ್ ಕೊಡ್ಬೇಕು, ಆಮೇಲೆ ಅವ್ರನ್ನ ಬಿಟ್ಬಿಡ್ಬೇಕು.
ಇದ್ದಕ್ಕಿದ್ದಾಗೆ ಒಂದ್ ಲಕ್ಷಕ್ಕೆ ಎಲ್ಲಮ್ಮ ಹೋಗೋದು?
ಅಪ್ಪ, ನಾನ್ ನನ್ನ ಸಂಬಳದಲ್ಲಿ ಕೂಡಿಟ್ಟಿರೋ ಒಂದ್ ಮೂವತ್ ಸಾವಿರ ಇದೆ ಅಪ್ಪ, ಇನ್ನು ಎಪ್ಪತ್ ಸಾವಿರ ಕಡಿಮೆ ಇದೆ ಅಪ್ಪ.
ಮಗಳೇ, ನಾವು ರವಿ ಅಂಕಲ್ ಹತ್ರ ಕೇಳಿ ನೋಡೋಣವಾ?
ಆ
ಅವನಿದ್ರೆ ಖಂಡಿತ ಕೊಡ್ತಾನೆ. ಫೋನ್ ಕೊಡು, ನೀನ್ ಮೊದಲು ಫೋನ್ ಕೊಡು.
ಹೌದು ಅಪ್ಪ.
ರವಿ.